ಏನು ಬಿಸಿಲು ಏನು ತಾನ ಯವ್ವ, ಹೊರಗೆ ಬರಾಕ ಒಲ್ಲೆ ಅನ್ಸತ್ವ ಯವ್ವ. ಇಲ್ಲರ ಗಿಡದ ನೆಳಗೆ ಕಟ್ಟಿ ಬಂದೇನಿ, ದನ ಅಲ್ಲೇ ಇರ್ಬಲ್ವಕ. ಈಗ ಇಳುವತ್ತಿಗೆ ತಂದು ಕಟ್ಟಿದ್ರ ಆತಿತ್ತಾಗ. ಮಜ್ಜಿಗೆ ಮಾಡಕ್ಕೆ ಸಜ್ಜು ಮಾಡಿ ಬಂದೇನಿ, ಮಜ್ಜಿಗೆ ಕಡಿಬೇಕು. ಕೆನಿಯರ ಜಗ್ ಕುಡೈತಿ ಬಡ ಬಡ ಕಡದು ಮಜ್ಜಿಗೆ ಅಂದ್ರೆ ರೇಣವ ಇವರು ಗಿರ್ಜಾವರು ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ನಮಗೋಸ್ ಮನೆಗೆ ತಕೊಂಡು ಕುಡಿಯಾಕೆ ಮತ್ತು ಹೊಲ್ದಾಗಿಂದ ಬಂದ್ರೆ ಬೇಕಂತಾರೆ ಗಂಡು ಮಕ್ಕಳು, ಉಪ್ಪು ಹಾಕೊಂಡು ಕುಡಿತಾರೆ. ಮತ್ತಿದ್ವು ಅಂದ್ರೆ ಮೂಡ್ಗಳಿಗೆ ಇವ ಕಾಲು ಅನ್ನೋದು ಒಡೆದು ಚುರು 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 ಅನ್ನಾಕತ್ತಾವು. ಯಾವಾಗ ಹೋಗತ್ತೆ ನಿನ್ನ ಮೂಡ್ಗಳಿಗೆ ಎಲ್ಲರ ಬ್ಯಾಸ್ಲೆ ಎಣ್ಣೆ ಪಾಸ್ಲೆ ಎಣ್ಣೆ ಹಚ್ಕೊಂತಾರ. ನಮಗರ ಬಗ್ಗೆ ಹರಿಯಲ್ಲ, ಹುಡ್ಯಾಕ ಕೆಲಸ ಮಾಡುವರು ನಾವು. ಹಚ್ಕೊಂಡು ಬಂದ್ರೆ ಒಮ್ಮೆ ಹಿಂಗೆ ಯಾರೋ ಹೇಳಿದ್ರಲ್ಲ ನಮ್ಮ ಓಣ್ಯಾಗ, ಹಚ್ಕೊಂಡು ಕಾಲೆಲ್ಲ ಒಡೆದು ಇವ ನಮ್ಮ ರೂಢಿ ಇಲ್ಲ ಪಡಿ ಇಲ್ಲ ಎಲ್ಲಿದ್ ಬಿಡು ತಣ್ಣಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ತಾನ ಆರಾಮಾಕತಿ ನೋಡ. ಯವ್ವ ಮೊನ್ನೆ ರಕ್ಕಿತೇನೆ ಕಸ ಯವ್ವ ಒಲ್ವ ಯವ್ವ ನಾನು ಎಲ್ಲರ ಹಾಗಲ್ಕಾಯಿ ಬಳ್ಳಿ ಹಬ್ಸಿದ್ದೆ ಅಂತ ಚಂದ ಹಬ್ಬೈತೆ ನೋಡು, ಹರ್ಕೊಂಡು ಹೋಗ್ಬಿಡ್ತಾರೆ ನೋಡಿದ್ರೆ ಅಂದ್ರೆ ಬಿಡುವುದೇ ಇಲ್ಲ. ಇಲ್ಲೊಂದು ಎರಡು ಅದಾವ ತಡಿ, ಸಂಜೆ ಮುಂದೆ ಹರಿದು ಅವ್ನ ಹೆಚ್ಚಿ ಉಪ್ಪನೆ ಕಲಸಿಡ್ತೇನೆ. ನಾ ಮುಂಜಾನೆ ರೊಟ್ಟೆ ತಿನ್ನಕ್ಕೆ ಬರ್ತದೆ ಹುರಿದಿಟ್ನಿ ಅಂದ್ರೆ. ಅಕ್ಕಿ ಸ್ವಚ್ಛನೂ ಆತು. ಬಡ ಬಡ ಹೋಗಿ ಕಡದು ಇಡ್ತೇನೆ ಯವ್ವ ಮಜ್ಜಿಗಿನ, ಮತ್ತು ವಾಸನೆ ಆಕತ್ತದ ಕೆನಿ. ಒಬ್ರು ಕಮೆಂಟ್ ಹಾಕಿದ್ರಿ, ನೀವು ಈಗ ಮಜ್ಜಿಗೆ ಕೆನಿಗೆ ಕಡ್ಯಾಕ ಕೆನಿದು ಕುಡಿಸ್ತಾರಲ್ರಿ, ಫ್ರಿಜ್ನಾಗ ಇಡ್ಬೇಕೇನು ಹೊರಗಿಟ್ಟ ಕಡಿತಾರ ಅಂತ ಕೇಳಿದ್ರಿ. ಹಂಗೆ ನಾನು ನಮ್ಮ ಅಜ್ಜಿ ಅವ್ರಿಗೆ ಅದು ನಮ್ಮ ಅಮ್ಮಾರಿಗೆ ಕೇಳಿದೆ ರೀ. ನಮ್ಮ ಅಮ್ಮಾರು ಏನಂದ್ರಿ, ಆಗೆಲ್ ಬರ್ಬೇಕು ಆ ಫ್ರಿಜ್ ಅದು ನಾವು ಒಂದು ದಿನ ಬಿಟ್ಟು ಒಂದಿನ ಕಡಿತಿದ್ವಿ, ಒಟ್ಟ ವಾಸನೆ ಹಾಕಿದ್ದಿಲ್ಲ ಅಂತಂದ್ರಿ. ಈಗ ಏನು ಮಾಡ್ತಾರೆ, ಕಡಿಮೆ ಹಾಲು ತೊಗೊಳ್ಳೋವರೆಗೆ ಏನಕತಿ ಹೊರಗಿಟ್ರೆ ವಾಸನೆ ಆಕತ್ತಂತ ಅನ್ನುವಾರ್ರಿ. ನಿಮ್ಮ ಮನೆಯೊಳಗೆ ಫ್ರಿಜ್ ಇತ್ತಂದ್ರೆ ಅದನ್ನು ಕೆನೆ ತೆಗಿಕಿನ ಮುಂಚೆಗೆ ಒಂದು ಸಣ್ಣ ಚಮಚೆಯಲ್ಲಿ ಉಪ್ಪಿಟ್ಟಿನ ಚಮಚೆ ಸಣ್ಣ ಇರ್ತಾವಲ್ರಿ, ಅದರಲ್ಲೇ ಒಂದು ಚೂರು ಮೊದಲು ಮೊಸರು ಹಾಕ್ಬೇಕು ರೀ ಕೆನಿ ಡಬ್ರಿಗೆ ಹಾಕಿ ಅದು ಆ ನಂತರ ನೀವು ಕೆನೆ ತಕ್ಕೋತಾ ಬರ್ರಿ. ವಾರಕ್ಕೊಮ್ಮೆ ಕಡೀರಿ, ಒಟ್ಟ ವಾಸನೆ ಆಗಂಗಿಲ್ಲ ಏನಿಲ್ಲ. ನೀವು ಫ್ರಿಜ್ ಇದ್ದರೆ ಫ್ರಿಜ್ನಾಗ ಕೆನೆ ಇಟ್ಕೊಂಡು ಬಳಸ್ಬೋದು ರೀ. ಏನು ರೀ ಕಮಲಕ್ಕರ್ ಎರಡು ದಿನ ಆತು ವಿಡಿಯೋ ಹಾಕಿಲ್ಲ ಅನ್ನಕ್ಕೆ ಹೋಗ್ಬಿಡ್ರಿ. ಹೆಲ್ತ್ ಸರಿ ಇದ್ದಿದ್ದಿಲ್ಲ ರೀ ನನಗೆ, ಜಾಸ್ತಿ ತಲೆನೋವಾಗಿ ನಂಗೆ ಫೋನ್ ಹಿಡಿದು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ. ಮತ್ತು ಭಾಳ ಜನ ಕಮೆಂಟ್ ಹಾಕಿದ್ರಿ, ಹುಟ್ಟುಹಬ್ಬ ಐತಿ, ಆ್ಯನಿವರ್ಸರಿ ಐತಿ ಕಮಲಕ್ಕ, ಮತ್ತು ಹಾಯ್ ಹೇಳ್ರಿ ಅಂತಂದು. ಹಾಗಾಗಿ ಎಲ್ಲರ ಹೆಸರುಗಳನ್ನು ನಾನು ಸಪ್ರೇಟಾಗಿ ಏನು ಹೇಳಂಗಿಲ್ಲ ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಂಡಿರಿ ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಇರಲಿ ರೀ. ಯಾಕಂತಂದ್ರೆ ನನ್ನ ಹೆಲ್ತ್ ಸರಿ ಇಲ್ದ ಸರಿ ಇದ್ದಿದ್ದಿಲ್ಲ ರೀ, ಹಾಗಾಗಿ ಆರಾಮಿರಲಿಲ್ಲ, ನಾನು ವಿಶ್ ಮಾಡೋಕ್ಕಾಗಲಿಲ್ಲ ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಂಡಿರಿ ಕಮಲಕ್ಕನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊಂಡಿರಿ ಎಲ್ಲರಿಗೂ ಹ್ಯಾಪಿ ಆ್ಯನಿವರ್ಸರಿ ರೀ. ಯಾರೆಲ್ಲ ಹಾಯ್ ಹೇಳಂತ ಹೇಳಿದ್ರಿ ಕಮಲಕ್ಕನ ಕಡೆಯಿಂದ ಎಲ್ಲರಿಗೂ ಹಾಯ್ ರೀ. ಬರ್ರಿ ಮತ್ತೆ ಕತೆ ಮುಂದುವರಿಸ್ತೀನಿ. ಬಿಸಿಲಿನ ದಿನಕ್ಕೆ ಎಷ್ಟು ಮಜ್ಜಿಗೆ ಕುಡಿದ್ರೂ ವೈನು ಕುಡಿಬೇಕು ಅನಿಸತ್ತೆ ನೋಡಿ, ತಂಪಿ ತಂಪಾವಕ್ಕೆ ಕುಡಿದ್ವಿ ಅಂದ್ರೆ ಆರಾಮ್ ಅನಿಸ್ತತಿ. ಚಾಗಿ ಎಲ್ಲ ಬಿಟ್ಟು ಬಿಡೋಕಿನ್ನ ಬ್ಯಾಸ್ಗೆ ಟೈಮಿಗೆ ಕುಡಿದ್ವಿ ಅಂದ್ರೆ ಜಾಸ್ತಿ ಪಿತ್ತನೂ ಆಕತಿ. ಮತ್ತು ತೋರಿಸ್ಕೊಳಕ್ಕೆ ಹೋಗತ್ಲೆ ಡಾಕ್ಟ್ರ್ ಚಾಪ ಬಿಡ್ರಿ ಅದಕ್ಕೆ ಪಿತ್ತಾಗತ್ತೆ ಅಂತ ಹೇಳ್ತಾರೆ. ಸುಮ್ಮನೆ ಊಟ ಆದ್ಮ್ಯಾಗ ಒಂದು ಗ್ಲಾಸ್ ಮಧ್ಯಾಹ್ನ ಮಜ್ಜಿಗೆ ಕುಡಿದ್ಬಿಟ್ರೆ ಹೊಟ್ಟೆಗೆ ಹಿತನೂ ಆಕತಿ, ಆರಾಮನೂ ಇರ್ತೈತಿ. ಬ್ಯಾಸ್ಗಿಗೆ ಭಾರಿ ತಂಪು ಮಜ್ಜಿಗೆ ಕುಡಿಯೋದ್ರಿಂದ. ಓನ್ಯಾಗ ಒಂದು ಲಗ್ನ ಇತ್ತು ಗಂಡು ಮಕ್ಕಳು ಮತ್ತು ಬಿಡಲೇ ಇಲ್ಲ ಅವರು ಇಬ್ಬರು ಹೋಗ್ಯಾರ ಲಗ್ನಕ್ಕೆ. ಮತ್ತು ನಾವ ಇಬ್ಬರ ಬಡ ಬಡ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ರ ಜೋಳದ ಖಾರದ ಮುದ್ದೆ ಮಾಡ್ಕೊಂಡು ತಿಂದು ಮತ್ತು ರಾತ್ರಿ ನೋಡಿದ್ರೆ ಏನಾರ ರೊಟ್ಟಿ ಪಟ್ಟಿ ಮಾಡಂದ್ರೆ ಮಾಡಕ್ಕೆ ಬರ್ತೈತಿ. ಒಟ್ಟು ಮುದ್ದೆ ತೀರ್ಕೊಂಡ್ಬಿಡ್ತೇವಿ. ಏನು ಅನ್ನ ಸಾರು ಮತ್ತು ಒಂದು ತಾಸಿಗೆ ಮತ್ತೆ ಹೊಟ್ಟೆ ಹಸಿತೈತಿ. ಜೋಳದ ಮುದ್ದೆ ತಿಂದು ಬಿಟ್ರೆ ಹೊಟ್ಟೆನೂ ಗಟ್ಟಾಕತಿ, ಹೊಟ್ಟೆಗೆ ಹಿತ. ನೀಲಾಗ ಹೇಳ್ತೀನಿ ತಡಿ, ಯಾಕೆರ ಮಾಡೋಲಕ್ಕ ಇಲ್ಲ ನಾನಾರ ಮಾಡ್ತೀನಿ ನಿಮ್ಮ ಖಾರದ ಮುದ್ದಿನ. ತಲೆ ಎರ್ಕೋಬೇಕಂದ್ನೆ, ಈಗೆಲ್ಲಿ ತಡಿವ ಯವ್ವ, ಒಂದು ತಲೆನೋವು ಐತಿ, ಇನ್ನೂ ಅಷ್ಟು ಪೂರ ಕಡಿಮೆನೇ ಆಗಿಲ್ಲ. ಇನ್ನೊಂದು ಎರಡು ದಿನ ಆರಾಮಾತಂದ್ರೆ ಆಮ್ಯಾಗ ಹಿಂದಗಡೆ ಎಡ್ಕೊ ಎರ್ಕೊಂಡ್ರತ್. ಮತ್ತೀಗ ತಲೆ ನುಗ್ಸದ್ರಾಗ ಮತ್ತೆ ತಲೆ ನೀರು ಹಾಕೊಂಡು ಮತ್ತೆ ಎರ್ಕೊಂಡೆ ಅಂದ್ರೆ ಮತ್ತೆ ತಲೆ ಜೋರಾಕತೆ. ಅದಕ್ಕೆ ಎಲ್ಲಿದೆ ಬ್ಯಾಡ ತಡಿ, ಈ ಮೊನ್ನೆ ಎರ್ಕೊಂಡೇನಿ ಹುಣ್ಣಿಮೆ ಮುಂದೆ, ಆಮೇಲೆ ಎರ್ಕೊಂತೇನೆ ಇನ್ನೊಂದು ವಾರ ಬಿಟ್ಟು. ಏನು ಮಾಡ್ಬೇಕು ಇವ ಅರ್ಧೆಲಿ ಸಂಬಂಧ ಸಾಕಾಕತಿ. ಅಜ್ಜಿ ಕಡಿದ ಆತು, ಕಡ್ಗೋಲೆಲ್ಲ ಬಿಸಿನೀರು ಹಾಕಿ ತೊಳೆದಿಟ್ನೆ. ಬಿಸಿನೀರು ಹಾಕ್ಲಿಕ್ಕೆ ಸ್ವಚ್ಛ ಆಗಂಗಿಲ್ಲ ಅದು, ಬೆಣ್ಣೆ ಜಿಡ್ಡು ಅದು ಹೋಗೋದೇ ಇಲ್ಲ. ಹಾಗಾಗಿ ಬಿಸಿನೀರು ಹಾಕಿ ತೊಳೆದು ಸ್ವಚ್ಛ ಹಂಗೆಲ್ಲ ಇದನ್ನ ಮಾಡಿಟ್ಟೇನಿ. ಮಜ್ಜಿಗೆ ತೆಗೆದಿಟ್ಟೆ ಡಬ್ರಿಗೆ. ಈಗ ಗಿರ್ಜಾವಾಗ ಯಾರು ಅವ್ರು ಬಂದ್ರಂದ್ರೆ ಕೊಟ್ಟು ಕಸಿದ್ರಾತ. ರೇಣವ ಮೊನ್ನೆ ಡಬ್ರಿ ಕೊಟ್ಟಿದ್ಲು, ಕೊಟ್ಟಿದ್ದೆ ತಂದು ಕೊಟ್ಲೆ ಏನಿಲ್ಲ ಕೇಳ್ಬೇಕು ನೀಲನ್ ಕೊಟ್ಟಿಲ್ಲಕ್ಕ ಅಂತಂದ್ಲು. ಮರಿತ್ ಬಿಡ್ತಾ ಇವಾರ ಏನೋ ಬೇಕಿ ಸಾಕಾಕತ್ ನೋಡಿ, ಬಾಂಡೆ ಸಾಮಾನ ಕೊಡೋದಿಲ್ಲ ಒಯ್ದಿದ್ದು. ಹುಳಿ ಆಗಿಲ್ಲ ಏನಿಲ್ಲ, ರಸಪ್ಪ ಎಂತ ಚಲೋ ಅದ ನೋಡಿ ಮಜ್ಜಿಗೆ. ಉಪ್ಪು ಹಾಕ್ಕೊಂಡು ಕುಡಿಬೇಕು, ಭಾರಿ ರುಚಿ ಅದ ನೋಡು. ಒಟ್ಟ ಹುಳಿ ಆಗಿಲ್ಲ ಏನಿಲ್ಲ. ಇಲ್ಲೇ ಅರ್ವಲ್ ತಕ್ಬಿಡು. ಇಲ್ಲೇ ಈಗ ಹಿತ್ಲ ಕಡೆ ಹೋದಾಗ ಕಂಡ್ಲ ಅಂದ್ರೆ ಗಿರ್ಜಿನ ಒದರ್ತೇನೆ ಬಂದು ಒಯ್ವಲಕ್ಕ. ಬಿಸಿಲೈತವ ಯವ್ವ, ತಲೆ ಒಂದು ನೂಸ ನುಸಾಕತೈತಿ. ಮತ್ತೆ ಅಲ್ಲಿ ಅಡ್ಡಾಡ್ಕೊಂತ ಹೋಲಿ, ಅವರ ಬಂದ್ರಂದ್ರೆ ಇಸ್ಕೊಂಡು ಹೋಕಾರ. ಇಲ್ಲೇ ಇರ್ತೇನೆ, ಇಡ್ತೇನೆ ಮುಚ್ಚಿ. ಈಗ ಬಂದ್ಲಂದ್ರೆ ಕೊಟ್ಟು ಕಸಾಕ್ ಬರ್ತೈತಿ.
ಅಕ್ಕ ಮಜ್ಜಿಗೆ ಕಡಿದಾತ?
ಆತ್ವನಿಲ್ಲ, ಮಜ್ಜಿಗೆ ಕಡದಿಟ್ಟೇನಿ ಡಬ್ರಿಗೆ ಸುರು ಬಿಟ್ಟೇನ ಅವನ್ನ. ಮಜ್ಜಿಗೆ ಕಡದಿದ್ದು ಗುಂಡಿ ಅದನ್ನೆಲ್ಲ ತಿಕ್ಕಿಟ್ಟೇನಿ. ಇದನ್ನ ಬಿಸಿನೀರು ಅದು ಹಾಕಿ ಕಡ್ಗೋಲದೆಲ್ಲ ತೊಳೆದೇನೆ. ಅಲ್ಲೇ ಇರ್ಲಿ ತಡಿ, ಅದು ಒಂದಿಟ್ಟ ಬಿಸಿಲಿಗೆ ಇಟ್ಟು ಬಂದೆ ನಾನು, ಒಂಚೂರು ಗಾಳಿ ಆಡ್ಲಂತೆ. ಮತ್ತೆ ಇಲ್ಲಿ ತಂದು ಒಳಗೆ ತೊಳಿತ್ಲೆ ತಂದಿರ್ತೇವೆ, ವಾಸನೆ ನಂಗೆ ಆಕತಿ. ಅಲ್ಲೇ ಇರುವಲ್ ತಕ್ಕ. ಗಿರ್ಜಾವದ ಯಾರ ಬಂದ್ರಂದ್ರೆ ಹಿತ್ಲ ಕಡೆ ಕಂಡ್ರೆ ಒದ್ರುವ ಅವ್ರನ್ನ ಬಂದು ಒಯ್ ಅಂತ ಹೇಳಿ.
ಕದಾಕೆ ತಡಿಯಕ್ಕ ಇದ್ದಂಗಿಲ್ಲ ಅವ್ರು. ಏನ ರೇಷನ್ ಕೊಡ್ತಾರ ಹೋಗ್ಬೇಕು ಇವತ್ತ ಅಂತ ಅನ್ನಕತ್ತಿದ್ರ ಕಾಣ್ಕೊಂತ ಹೋದ್ರೆ ಬೆಟ್ಟೆ ಆದ್ರ.
ಹೌದನ? ಅಯ್ಯೋ ಸಂಜೆ ಆಕತ್ ಬಿಡಿ, ಹೆಬ್ಬಟ್ಟು ಕೊಡಾಕ ಅದು ಹೋದ್ರೆ ಮತ್ತೆ ರೇಷನಿಂದ ಲೇಟ್ ಆಕತಿ, ಬರ್ಬಲಕ್ತೋ ಬಂದಾಗ ಕೊಟ್ರತ್.
ಅಲ್ಲ ಕಸಿದ್ನಕ ಮತ್ತೆ ಹಚ್ಚಿದಿನ ಹಿಂದಗಡೆ ಕಸ ಕೊಡ್ತಿತ್ತಲ್ಲಕ್ಕ.
ಅವ ಈಗ ಕುಂತೇವ್ ತಡಿವ ನೀಲ. ಈಗ ಮತ್ತೆ ಊಟ ಮಾಡಿದ್ವಿ ಅಂದ್ರೆ ಬ್ಯಾಸ್ರಕತಿ, ಮರ್ತ್ವಿ ಅಂದ್ರೆ ಕಂಡಪಟ್ಟಿ ಹಾಲು ಇರ್ತಾವು, ಮತ್ತೆ ಒಡೆದು ಗಿಡಿದ್ರೆ ಏನು ಮಾಡ್ಬೇಕು? ಬಿಸಿಲು ತಂಪಿನ ದಿನಕ್ಕಾದ್ರೆ ಮರ್ತರ ನಡೀತೈತಿ. ಇಲ್ಲೇ ಕುಂತೇವ್ ತಡಿ, ಇದನ್ನ ಮಾಡೋಣಂತ ಕಾಶೆ ಎದ್ರತ್.
ಏನ್ ಮಾಡೋಣಕ್ಕ ಊಟಕ್ಕೆ? ಮತ್ತೆ ಗಂಡ್ ಮಕ್ಕಳು ಲಗ್ನಕ್ಕೆ ಹೋಗ್ಯಾರ, ಮತ್ತೆ ಮನೆ ನಾವ ಇಬ್ರ, ಮತ್ತೆ ಲಕ್ಷ್ಮಿಗೂ ಮುಂಜಾನೆ ಇದನ್ನ ಒಗ್ಗರಣೆ ಅಂದ್ಲೆ ಮಾಡಿ ಕಟ್ಟತಿ. ಮತ್ತೆ ಹೆಂಗ್ ಮಾಡೋದಕ್ಕ, ಏನ್ ಮಾಡೋದು ಈಗ?
ಜೋಳದ ಮುದ್ದೆ ಮಾಡ್ಬಿಡ ಇವ ನೀಲ, ನೀ ಮಾಡತೀನ ನಾ ಮಾಡ್ಲಿ ಜೋಳದ ಮುದ್ದಿನ?
ಅದ್ ಮುದ್ದೆ ಮಾಡ್ಕೊಂಬಿಡೋಣಾಕ ಯವ್ವ, ತುಪ್ಪ ಹಾಕೊಂಡ್ ತಿಂದ್ಬಿಟ್ರೆ ಹೆಚ್ಚಿಂದ ಏನು ಬೇಡ ನೋಡು, ಅನ್ನ ಸಾರು ಏನು ಬೇಡ. ರಾತ್ರಿ ಬಿಸಿ ರೊಟ್ಟಿ ಮಾಡಕ್ ಬರ್ತೈತೆ, ಹೋಗ ಎಲ್ಲಾರು ಇರ್ತಾರ ಮನ್ಯಾಗ, ಮುದ್ದೆ ಮಾಡ್ಬಿಡೋಣ ಹಂಗಾರ.
ಹ್ಞೂ ಮುದ್ದೆ ಮಾಡ್ಬಿಡು, ಹೊಟ್ಟೆಗೆ ಹಿತ್ತಾಕತಿ. ತುಪ್ಪ ಐತಲ್ಲ, ತುಪ್ಪ ಹಾಕೊಂಡು ತಿನ್ನೋಣಂತ ಭಾರಿ ರುಚಿ ಆಕತಿ.
ಹ್ಞೂ ಅಷ್ಟ ಮಾಡೋಣ ತಡಿ ಅಕ್ಕ ಹಂಗಾರ.
ಮಜ್ಜಿಗೆ ಕುಡಿತಿದ್ರೆ ಕುಡಿ, ಇದು ಅದ ನೋಡು, ಹುಳಿ ಇಲ್ಲ ಏನಿಲ್ಲ, ಒಂದಿಟ್ಟು ಉಪ್ಪು ಹಾಕೊಂಡು ಕುಡಿ.
ಊಟ ಮಾಡಿದ್ಮ್ಯಾಗ ಕುಡಿತೀನಿ ತಡಿ ಅಕ್ಕ, ಆಮೇಲೆ ಒಂದು ಗ್ಲಾಸ್ ಕುಡಿತೀನಿ.
ಒಂದು ಐದರಿಂದ ಹತ್ತು ನಿಮಿಷದಾಗ ನೀವು ಜೋಳದ ಮುದ್ದೆ ಮಾಡ್ಕೋಬೋದು ನೋಡ್ರಿ. ಇದಕ್ಕೆ ನಾವು ಏನೇನು ಹಾಕ್ತೀವಿ ಅಂದ್ರೆ ಸ್ವಲ್ಪ ಎಣ್ಣೆ ಎಣ್ಣೆ ಬಿಸಿ ಆದ ನಂತರ ರೀ ಶೇಂಗಾಕಾಳು ಹಾಕ್ತೀವಿ ರೀ, ಸಾಸಿವೆ ಜೀರಿಗೆ ಹಾಕ್ತೀವಿ ರೀ, ಉಳ್ಳಾಗಡ್ಡಿ ಹಾಕ್ತೀವಿ ರೀ, ಮತ್ತು ಸ್ವಲ್ಪ ಖಾರ ಹಾಕ್ತೀವಿ ರೀ. ಅರ್ಧಿದ ಖಾರ ಹಾಕ್ರಿ, ಇಲ್ಲ ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕ್ರಿ. ಉಳ್ಳಾಗಡ್ಡಿ ಒಂಚೂರು ಬೇಯ್ಬೇಕು ರೀ, ಕರು ಕುರು ಅಂತಂದು ಹಂಗೆ ಹಸಿವಿದ್ರೆ ರುಚಿ ಆಗೋದಿಲ್ಲ ರೀ. ಒಂಚೂರು ಬೆಂದ ಮೇಲೆ ರೀ ಒಂಚೂರು ಉಪ್ಪು ಹಾಕ್ರಿ, ಇದನ್ನು ಹಾಕ್ರಿ, ಅರ್ಶಿನ ಹಾಕ್ರಿ, ಬೆಲ್ಲ, ಹುಂಚಿ ಹುಣ್ಚಿ ಹುಳಿ ಹಾಕ್ರಿ. ಹಾಕಿ ಒಂಚೂರು ಚಂದಂಗೆ ಬೇಯಿಸ್ರಿ. ಇಷ್ಟು ಬೇಯ್ದ್ಮೇಲೆ ರೀ ಬೆಲ್ಲ ಹಾಕ್ರಿ, ಬೆಲ್ಲ ಅಂಕ್ರ ಮರಿಬೇಡ್ರಿ. ಹುಣ್ಸಿ ಹುಳಿನೂ ಹಾಕ್ರಿ, ಭಾರಿ ರುಚಿ ಆಕತ್ರಿ.
ಕೊತ್ತಂಬರಿ ಕರಿಬೇವು ಎಲ್ಲ ಹಾಕ್ರಿ. ಹಾಕಿ ನೀರು ಹಾಕಿ ಒಂದಿಟ್ಟು ಹೋದಾಡ್ಬೇಕು ರೀ. ಹೋದಾಡಿದ್ಮೇಲೆ ನಿಮ್ಮ ಪ್ರಮಾಣಕ್ಕೆ ನೀವು ಎಷ್ಟು ನಿಮಗೆ ಭಾಳ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಒಗ್ಗರಣೆ ಮಾಡ್ಕೊಂಡು ಸ್ವಲ್ಪ ನೀರು ಜಾಸ್ತಿ ಹಾಕೋರಿ. ಕಡಿಮೆ ಮಾಡ್ಕೊಳ್ಳೋದಾದ್ರೆ ಕಡಿಮೆ ಹಾಕೋರಿ. ನೀರು ಹೋದಾಡಿದ ಮೇಲೆ ರೀ ಜೋಳದ ಹಿಟ್ಟು ಏನು ಇರ್ತೈತಲ್ಲ ರೀ, ಹಾಕಿ ಒಟ್ಟ ಗಂಟಾಗ್ಲಾರ್ದಂಗೆ ಕೈಯಾಡ ಪೂರ ತಿರುಗ್ಬೇಕು ರೀ. ತಿರುವಿದ್ವಿ ಅಂದ್ರೆ ರಾಯ್ ಇದನ್ನು ಜೋಳದ ಮುದ್ದೆ ಅಂಕ ರೆಡಿ ಆಕತ್ರಿ. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ, ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಕಮಲಕ್ಕರ ನಾವು ಬ್ಯಾಸ್ರದಾಗ ರೀ ನಿಮ್ಮ ವಿಡಿಯೋಗಳನ್ನು ನೋಡಿರಂಗ್ರ ಭಾಳ ಖುಷಿ ಆಕತ್ರಿ. ಮತ್ತು ಅಡುಗೆ ಮಾಡಕ್ಕೆ ಬ್ಯಾಸ್ರದಾಗ ನಿಮ್ಮ ಕತೆಗಳನ್ನು ಹಚ್ಕೊಂಡು ಕುಂದಿರ್ತೀವಿ ರೀ. ನಮ್ಗೆ ಒಂಥರ ಏನೋ ಒಂಥರ ಖುಷಿ ಅನಿಸ್ತೈತಂತ ಕಮೆಂಟ್ಸ್ ಬಂದಿದ್ದು ರೀ. ಭಾಳ ಖುಷಿ ಆತ್ರಿ ಸಿಸ್ಟರ್, ಈ ಥರ ನೀವು ಕಮೆಂಟ್ ಹಾಕಿದ್ರಿ, ಭಾರಿ ಖುಷಿ ಆತ್ರಿ. ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡಕ್ಕೆ ಪ್ರೋತ್ಸಾಹ ಸಿಗ್ತೈತ್ರಿ. ನೀವು ದಿನ ಒಂದು ಅಡುಗೆ ವಿಡಿಯೋ ಹಾಕ್ರಿ, ನಮ್ಗೆ ಭಾಳ ಖುಷಿ ಆಕತ್ರಿ ಅಂತಂದು ಹೇಳಿದ್ರಿ. ಇನ್ನು ಮುಂದೆ ನಾ ಕತೆ ಒಳಗೆ ಒಂದು ಅಡುಗೆ ಹೇಳ್ತಾ ಹೋಗ್ತೇನೆ ರೀ. ನಮಗೂ ಖುಷಿ ಆಗತ್ತೆ ಈ ಥರ ಎಲ್ಲ ನೀವು ಒಳ್ಳೆ ಒಳ್ಳೆ ಕಮೆಂಟ್ ಹಾಕತ್ತೀರಲ್ರಿ. ಈ ಥರ ನೀವು ಮುದ್ದೆ ಮಾಡಿ ನೋಡ್ರಿ, ಹೆಂಗೆ ಬಂತಂತ ಕಮೆಂಟ್ ತಿಳಿಸು ಮರಿಬೇಡ್ರಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ.
ಇಳುಲೇನಕ್ಕ?
ಇನ್ನು ಚೂರು ಬೈಲ್ ತಡಿವ, ಈಗ ತಿರುವೈತಿ, ಒಂದು ಚೂರು ಬೈಲ್ ತಡಿ. ಉಗಾಕ ಬೇಯ್ಬೇಕದ ಅಂದ್ರೆ ರುಚಿ ಆಕತಿ, ಇಲ್ಲ ತಿನ್ನಾಕ ರುಚಿ ಆಗೋದಿಲ್ಲ. ಬೇಲ್ ತಡಿ ಇನ್ನೊಟ್ಟು ಹಬೇಕ ಬೇಯ್ತಂದ್ರೆ ಉಗಾಕ ಬೇಯ್ಬೇಕದ ಅಂದ್ರೆ ರುಚಿ ತಿನ್ನಾಕನಿಲ್ಲ.
ಎಲ್ಲ ಒಂದಿಟ್ಟು ಕಡಿಮೆ ಆತನಕ್ಕ?
ವಾ ಹೌದಲ್ಲ, ನೋಟ ಕಡಿಮೆ ಆಗೈತಿ. ಗುಳಿಗೆ ಒಂದು ತೊಗೊಳೋದಿಲ್ವ ನಾ, ತಲೆಮಿಂದು ರೂಢಿನೇ ಇಲ್ಲ. ಹಂಚಿ ಇಟ್ಟು ಇಟ್ಟು ಕಾಸಿ ಒಂಚೂರು ಅರ್ಬಿಲೆ ಬಿಸಿ ಮಾಡ್ಕೊಂಡಿದ್ದೆ ತಲೆ ಒಂಚೂರು ಆರಾಮ ಸಾಕತ್ತ ನೋಡು.
ಬಿಸಿ ಬಿಸಿದು ಒಟ್ಟು ಮುದ್ದೆ ತಿನ್ನಕ್ಕ. ಮುದ್ದೆ ತಿಂದು ಒಂದಿಟ್ಟು ಮಕ್ಕೋ, ಏನು ಕೆಲಸ ಮಾಡಕ್ಕೆ ಹೋಗ್ಬೇಡ, ಎಲ್ಲ ಕೆಲಸ ಆಗೈತಿ. ಒಂಚೂರು ಮಕ್ಕೋ, ಬಿಸಿಲಿಗೆ ಅಡ್ಡಾಡಿ ಕೆಲಸ ಮಾಡ್ತಿಲ್ಲ, ಅದು ಮತ್ತೊಟ್ಟು ಹೆಚ್ಚಾಕತ್ತಕ್ಕ ಅರ್ಧೇಲಿ ಅದು. ಅಕ್ಕ ಒಂಚೂರು ಮುದ್ದೆ ತಿಂದು ಒಂದಿಟ್ಟು ವಿಕ್ಸ್ ಹಚ್ಕೊಂಡು ಗಪ್ಪನ ಮಕ್ಕೋ ಅಕ್ಕ, ಒಂಚೂರು ಆರಾಮಾಕತ್ತಕ್ಕ ಮತ್ತೆ.
ಹ್ಞೂ ಇವ ಅಷ್ಟ ಮಾಡ್ತೀನಿ ತಡಿ. ಮುದ್ದೆ ತಿಂದು ಎಲ್ಲ ಕೆಲಸ ಹಾರೇನೂ ಆಗೈತಿ. ಇವತ್ತೇನು ಜೋಳ ಗೋಧಿ ಅಂಕ ರಸ ಮಾಡೋದೇನಿಲ್ಲ, ಮೊನ್ನೆ ಮಾಡಿಟ್ಟೇವಿ. ಅದಕ್ಕೆ ಒಂಚೂರು ತಿಂದು ಮಕ್ಕೊಂಡು ಬಿಡ್ತೇನೆ ತಡಿವನಿಲ್ಲ. ಓ ಎಂತ ಚಲೋ ಆಗೈತೆ ನೋಡೋಣಿಲ್ಲ, ಮಸ್ತ್ ಆಗೈತಿ ಮುದ್ದೆ.
ಚಲೋ ಆಗೈತೆ ಅಕ್ಕ. ನನಗೂ ಮೊದ್ಲ ಮಾಡಕ್ಕೆ ಬರ್ತಿದ್ದಿಲ್ಲಕ್ಕ, ನಿನ್ನ ಜೊತೆ ಹೇಳಿಸ್ಕೊಂಡು ಕಲ್ಕೊಂಡೇನಲ್ಲಕ್ಕ, ಈಗ ನಿನ್ನಂಗೆ ಆಕತ್ ನೋಡಕ್ಕ ನಂದು ಮುದ್ದೆ.
ಹಂಗವ ಕೆಲವೊಂದು ನೋಡಿ ಕಲಿದಿರ್ತೈತಿ, ಕೆಲವೊಂದು ಕೇಳಿ ಕಲಿದಿರ್ತೈತಿ. ಹಂಗೆ ಕಲ್ಕೊಂತ ಹೋದಂಗೆ ಎಲ್ಲ ಬರ್ತೈತಿ. ಏನು ಯಾವುದು ಬರಂಗಿಲ್ಲ ಅನ್ಬಾರ್ದು, ಕಲ್ಲತ್ತು ಮರಿಬೇಕು ಹೆಣ್ಮಕ್ಳು.
ಒಂಚೂರು ತುಪ್ಪ ಅದೇನ್ರ ಹಾಕ್ಲೇನಕ್ಕ?
ಬ್ಯಾಡ್ವಾನಿಲ್ಲ ಸಾಕು. ಮತ್ತು ಹೆಚ್ಚಿಗೆ ತುಪ್ಪ ತಿಂದ್ರೆ ಒಣ ಕೆಮ್ಮು, ಮತ್ತು ಅದು ಕೆಮ್ಮು ಒಂದು ಜೋಡ ಆತಂತ ತಲೆವಿನ್ಯಾಗ ತಲೆನೋವು ಒಳಗೆ ಮತ್ತೊಟ್ಟ ತ್ರಾಸ ಆಕತಿ. ಸಾಕು, ಒಂಚೂರು ಹಾಕೊಂಡಿದ್ದೀನಿ ಹಾಕೋ. ಒಂಚೂರು ತುಪ್ಪ ಏನ್ರ ಹಾಕೋತಿದ್ರೆ ಹಾಕೋ, ಇಲ್ಲ ಮೊಸರು ಐತೆ ಮೊಸರು ಹಾಕು. ಒಂಚೂರು ಆರಿದ ಮ್ಯಾಗ ಹಾಕು ಮೊಸರು.
ಇಲ್ಲಕ್ಕ, ತುಪ್ಪ ಹಾಕೊಂಡೇನ ಅಕ್ಕ.
ಅತ್ತಿಯರ ಅಂಕರ ಜಗ್ಗ ಜೀವ ಮುದ್ದಿಗೆ ಅಂಕರ ಮುದ್ದಿದ್ರ ರೊಟ್ಟಿನ ಸಲ ಅನ್ನ ನೆನ್ಸಂಗಿಲ್ಲ ಅವ್ರು.
ಸರಿ ಅಕ್ಕ, ಮುದ್ದೆ ತಿಂದಾಗೆಲ್ಲ ಅವರ ನೆನಪಕ್ಕ ಊರಿಗೆ ಹೋದ ಮಾಡ್ಕೊಂಡ್ವಿ ಅಂದ್ರೆ ಅವರು ಭಾಳ ಜೀವಲ್ಲ ಅಕ್ಕ ಮುದ್ದಿಗೆ.
ಏ ಭಾರಿ ಜೀವ ಇವ ಮುದ್ದೆ ಅಂದ್ರೆ ಅವ್ರಿಗೆ ಎರಡು ಹೊಟ್ಟು ನೋಡು. ಇನ್ನೊಂಚೂರು ಹಾಕೋ ಮುದ್ದೆ ಏನಿಲ್ಲ.
ಐ ತಡಿಬಾಕ ನೋಡ್ತೇನೆ, ಬೇಕಂದ್ರೆ ಮತ್ತೆ ಹಾಕೋತೀನಿ ಐತಿ, ನೀನು ಹಾಕೋ ಅಕ್ಕ.
ನಾನು ಅಲ್ಲಿ ಬಿಡು. ಮುಂಜಾನೆ ಹೊತ್ತಾಗಿ ಉಪ್ಪಿಟ್ಟು ತಿಂದ್ವಿ, ನಿಪ್ಪಸದಂಗೆ ಆಗ್ಬಿಟ್ಟೈತಿ. ಲೇಟಾಗಿ ತಿಂತೇವಲ್ಲ, ಮಧ್ಯಾಹ್ನ ಉಡ್ದವ್ಳು ಹೊಟ್ಟೆ ಹಸಿದಿಲ್ಲ.
ಏ ತಿನ್ನಕ್ಕ ಅರ್ಧಂಬರ್ಧ ತಿನ್ಬೇಡ, ಹೊಟ್ಟೆ ತುಂಬುದಿಲ್ಲ ಅದು. ಒಂಚೂರು ತಿಂದು ಇದನ್ನ ವಿಕ್ಸ್ ಅದು ಹಚ್ಕೊಂಡು ಒಂಚೂರು ಮಕ್ಕೋ ಅಕ್ಕ.
ಇವ ಬಿಸಿಲಿನ ಹೊಡೆತಕ್ಕೆ ನನಗೆ ತಲೆ ಒತ್ತತ್ ಬಿಡನಿಲ್ಲ. ಕಣ್ಣು ತಲೆ ಅಂಕರ ಬಾರದಂಗೆ ಆಗ್ಬಿಟ್ಟಿತ್ತು ನೋಡಿ ಎರಡು ದಿನ ಅಂಕರ. ಈಗ ಒಂಚೂರು ಆರಾಮ್ ನೋಡಿ ಇವತ್ತು.
ಅಕ್ಕ ತೋರಿಸ್ಕೊಂಡು ಒಂದಿಟ್ಟು ಇಂಜೆಕ್ಷನ್ ಮಾಡ್ಸ್ಕೊಂಬಾ ಅನ್ನಕ್ಕ ಒಲ್ಲೆ ಅಂದೆಲ್ಲ. ಈ ಕಡಿಮೆ ಆದ್ರೆ ನೋಡಕ್ಕ, ಮತ್ತೆ ಕಡಿಮೆ ಆಗ್ಲಿಕ್ಕಂದ್ರೆ ಸಂಜೆಗೆ ಹೋಗಿ ತೋರ್ಸ್ಕೊಂಬರೋಣ ಅಂತಕ್ಕ.
ಏ ಇಲ್ವಾ, ಕಡಿಮೆ ಆಗೈತಿ, ಏನಿಲ್ಲ. ನಂಗೆ ತಲೆ ಇರೋದ ನನಗೆ, ಹಂಗಾಗಿ ನಾ ಗುಳಿಗೆ ರೂಢಿನೇ ಇಟ್ಟಿಲ್ಲ. ಒಂಚೂರು ಹಂಚಿ ಬಿಸಿ ಮಾಡ್ಕೊಂಡು ಅರ್ಬಿ ಇಲ್ಲೇ ಒಂಚೂರು ಕಾಸ್ಕೊಂಡೆ ಅಂದ್ರೆ ಆರಾಮ್ ಅನಿಸ್ತೈತೆ ನಂಗೆ ಅರ್ಧೇಲಿ. ಹಾಗಾಗಿ ಗುಳ್ಗಿ ಗಿಳ್ಗಿ ನುಂಗುದ ರೂಢಿನೇ ಇಲ್ಲ ಬಿಡ ಇವ ನನಗೆ.
ಶಾಲಾಗಿಂದ ಬಂದ್ಲಂದ್ರೆ ಲಕ್ಷ್ಮಿಗೆ ಏನು ಮಾಡ್ಕೊಡೋಣಕ್ಕ ನಾಷ್ಟ? ಮತ್ತು ಮುಂಜಾನೆ ಪಾಪ ಅನ್ನ ನಾಷ್ಟ ಕಟ್ಕೊಂಡು ಹೋಗೈತಿ.
ನೋಡೋಣ ತಡಿವ, ಚಾ ಅದ, ಚಾ ಒಂದಿಟ್ಟು ಬಿಸ್ಕಿಟರ ಇವು ಬ್ರೆಡ್ ಅದಾವು ತಿನ್ವಲಕ್ಕ. ಒಲ್ಲೆ ಅಂದ್ರೆ ಒಂದಿಟ್ಟು ಏನಾರ ಅವಲಕ್ಕಿ ಏನಾರ ಮಾಡ್ಕೊಡಕ್ಕೆ ಬರ್ತೈತೆ. ಆಕಿನ ಕೇಳೇ ಮಾಡೋಣ ತಡಿ, ಒಮ್ಮೆ ತಿಂತಾಳ ಒಮ್ಮೆ ಒಲ್ಲೆ ಅಂತಾಳ.
ಹ್ಞೂ ಅಕ್ಕ, ಆಕೆ ಬಂದ ಕೇಳಂತ ಕೇಳಿ ಮಾಡೋಂತ ಅಕ್ಕ, ಏನೋ ಒಂದು ಐದು ಹತ್ತು ನಿಮಿಷ ಆಕತಿ ಮಾಡೋದು.
ಇವತ್ತಿನ ಕತೆ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ಜೋಳದ ಮುದ್ದೆ ಮಾಡೋದು ಹೆಂಗೆ ಅಂತ ಹೇಳೇನ್ರಿ. ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮಾಡ್ರಿ ನೀವು, ಭಾರಿ ರುಚಿ ಆಕತ್ರಿ. ಹೊಟ್ಟೆಗೆ ಹಿತಾರಿ ಇದು, ನೋಡಿರಿ ನೀವು ಒಮ್ಮೆ ಮಾಡಿ ನೋಡ್ರಿ. ಹೊಸದಾಗಿ ಯಾರು ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಕೊಡೋದು ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.